ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಗಿಚ್ಚಿ ಗಿಲಿ ಗಿಲಿ ಗ್ರ್ಯಾಂಡ್ ಫಿನಾಲೆನಲ್ಲಿ ಬಿಗ್ ಬಾಸ್ ಸೀಸನ್ 11ರ ಒಂದು ಬಿಗ್ ಅಪ್ಡೇಟ್ ಇದೆ ಅನ್ನೋ ಒಂದು ಪ್ರೋಮೋ ಈಗ ಹೊರಗೆ ಬಂದಿದೆ. ಅದರಲ್ಲೂ ಕಳೆದ ಪ್ರೋಮೋನಲ್ಲಿ ಆ್ಯಂಕರ್ ಚೇಂಜ್ ಆಗ್ತಾರಾ ಅಂತ ಒಬ್ಬ ಹುಡುಗ ಕೇಳೋ ಭಾಗ ಇಟ್ಕೊಂಡು ಈ ಹೊಸ ಪ್ರೋಮೋ ಮಾಡಿರೋ ಕಾರಣ ಬಿಗ್ ಬಾಸ್ ಆ್ಯಂಕರ್ ಬಗ್ಗೆನೇ ಅಪ್ಡೇಟ್ ಇರಬಹುದಾ ಅನ್ನೋದು ಎಲ್ಲರ ಕುತೂಹಲಕ್ಕೂ ಕಾರಣ ಆಗಿದೆ. ಅಷ್ಟಕ್ಕೂ ಏನದು ಅಪ್ಡೇಟ್? ನೀವು ಕಿಚ್ಚ ಸುದೀಪ್ ಅವರ ಬಿಗ್ ಬಾಸ್ ಹೋಸ್ಟ್ ಮಾಡೋ ಸ್ಟೈಲ್ಗೆ ಫ್ಯಾನ್ ಆಗಿದ್ದರೆ ಅಥವಾ ಕಿಚ್ಚ ಅವರ ಫ್ಯಾನ್ ಆಗಿದ್ದರೆ ಕಿಚ್ಚ ಅವರ ಒಂದು ಹೊಸ ಪ್ರೊಮೋ ಬರಬಹುದು ಅಂತ ನಿರೀಕ್ಷೆ ಮಾಡಿರ್ತೀರ. ಯಾಕೆ ಅಂತಂದರೆ ಬಿಗ್ ಬಾಸ್ ಸೀಸನ್ 11ರ ಆನೆ ವಿನಯ್ ಗೌಡ ಅವರು ಹೇಳಿರೋ ಹಾಗೆ ಕೃಷ್ಣ ಇಲ್ಲದೆ ಮಹಾಭಾರತ ಇಲ್ಲ, ಕಿಚ್ಚ ಇಲ್ಲದೆ ಬಿಗ್ ಬಾಸ್ ಇಲ್ಲ. ಇನ್ನು ಯಾರ್ಯಾರಿಗೆ ಕಿಚ್ಚ ಸುದೀಪ್ ಅವರು ಈ ಸತಿ ಬಿಗ್ ಬಾಸ್ ಬಿಡಬಹುದು ಅಂತ ಅನುಮಾನ ಹುಟ್ಕೊಂಡಿದೆಯೋ ಅವರು ಗಿಚ್ಚಿ ಗಿಲಿ ಗಿಲಿ ಗ್ರ್ಯಾಂಡ್ ಫಿನಾಲೆನಲ್ಲಿ ಬಿಗ್ ಬಾಸ್ ಮುಂದಿನ ಆ್ಯಂಕರ್ ಬಗ್ಗೆ ಏನಾದರೂ ಕ್ಲೂ ಕೊಡಬಹುದಾ ಅನ್ನೋ ಕುತೂಹಲ ಇಟ್ಕೊಂಡಿರ್ತಾರೆ. ಕಳೆದ ಪ್ರಮೋದಲ್ಲಿ ಬಂದಿರೋ ರಿಷಬ್ ಶೆಟ್ಟಿ ಅವರ ನಗುವಿನ ಹಾಗೆ ಅವರೇ ಆ್ಯಂಕರ್ ಆಗೋದ್ರ ಬಗ್ಗೆ ಏನಾದರೂ ಕ್ಲೂ ಇರಬಹುದಾ, ಅಥವಾ ಕೇಳಿ ಬಂದಿರೋ ಬೇರೆ ಹೆಸರುಗಳಾದ ಗೋಲ್ಡನ್ ಸ್ಟಾರ್ ಗಣೇಶ್ ಅಥವಾ ಡಾಲಿ ಧನಂಜಯ ಅವರು ಇರಬಹುದಾ, ಅಥವಾ ಬಿಗ್ ಬಾಸ್ ಅವರು ದೊಡ್ಡ ಸರ್ಪ್ರೈಸ್ ಕೊಟ್ಟು ಕೇಳದೇ ಇರೋ ಒಂದು ಹೊಸ ವ್ಯಕ್ತಿನ ತರಬಹುದಾ, ಆ ವ್ಯಕ್ತಿ ಈ ಗಿಚ್ಚಿ ಗಿಲಿಗಿಲಿನಲ್ಲಿ ಇವತ್ತು ಬಂದಿರ್ತಾರಾ, ಹೀಗೆ ಹತ್ತು ಹಲವಾರು ಪ್ರಶ್ನೆಗಳ ಗೊಂದಲ ಇರೋ ಕಾರಣ ಈ ಬಿಗ್ ಬಾಸ್ ಅಪ್ಡೇಟ್ಗಾಗಿ ಅವರುಗಳು ಖಂಡಿತ ತುದಿಗಾಲಲ್ಲಿ ನಿಂತಿರ್ತಾರೆ. ಆದರೆ ಸೆಪ್ಟೆಂಬರ್ 23 ಸೋಮವಾರ ಬಿಗ್ ಬಾಸ್ ಸೀಸನ್ 11ರ ಅಧಿಕೃತ ಪ್ರೆಸ್ ಮೀಟ್ ಇರೋ ಕಾರಣ ಅಲ್ಲಿ ತನಕನೂ ಬಿಗ್ ಬಾಸ್ ಆ್ಯಂಕರ್ ಬಗ್ಗೆ ಒಂದು ಕುತೂಹಲನ ಬಿಗ್ ಬಾಸ್ ಟೀಮ್ ಉಳಿಸ್ಕೊಳ್ಳೋದು ಖಚಿತ. ಹಾಗಾಗಿ ಇವತ್ತು ಕೂಡ ಒಂದು ಅಡ್ಡಗೋಡೆ ಮೇಲೆ ದೀಪ ಇಡೋ ಹಾಗೆ ಒಂದು ಅಪ್ಡೇಟ್ ಗಿಚ್ಚಿ ಗಿಲಿಗಿಲಿ ಶೋನಲ್ಲಿಟ್ಟು ವೀಕ್ಷಕರ ತಲೆನಲ್ಲಿ ಬಿಟ್ಟಿರೋ ಹುಳ ಅವ್ರಿಗೆ ಇನ್ನಷ್ಟು ಕಚ್ಚಿ ಇನ್ನಷ್ಟು ಅನುಮಾನ ಆ ಥರ ಕಾತರ ಹೆಚ್ಚು ಮಾಡೋ ದೊಡ್ಡ ಸ್ಕೀಮ್ ಅಂತೂ ಇದ್ದೇ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.